ಹಾಯ್ ಎಲ್ಲ ನಮಸ್ಕಾರ, vishala jnana kannada YouTube ಚಾನಲ್ಗೆ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಅಂತ ಹೇಳುತ್ತಾ, ಬಹಳ ದಿನಗಳಿಂದ ವಿಡಿಯೋ ಬರ್ತಾ ಇಲ್ಲಾಗಿತ್ತು ಕಾರಣಾಂತರಗಳಿಂದ. ಸೊ ಈಗ ವಿಡಿಯೋನ ಮತ್ತೆ ಶುರು ಮಾಡೋಣ. ಬಿ ಎಡ್ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ, ಬಿ ಎಡ್ ಮಾಡಿದರೆ ಏನಾದರೂ ಮುಂದಿನ ಜೀವನದಲ್ಲಿ ಭವಿಷ್ಯವಿದೆಯಾ ಅಂತ ನೋಡೋದಾದರೆ, ಸೊ ವಿದ್ಯಾರ್ಥಿಗಳೇ, ಬಿ ಎಡ್ ಮಾಡುವುದು, ನಾನೊಬ್ಬ ಬಿ ಎಡ್ ಸ್ಟೂಡೆಂಟಾಗಿ ಒಂದು ಮಾಹಿತಿಯನ್ನು ಕೊಡಿ ಕೊಡ್ತಾ ಇರುವಂಥದ್ದು. ವಿಡಿಯೋನ ಕೊನೆಗೂ ನೋಡಿ, ನಮ್ಮ ಚಾನಲ್ ಇದ್ರೂ subscribe ಮಾಡದೆ ತಪ್ಪದೆ subscribe ಮಾಡುವಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಕೇವಲ ಒಂದು ನಿಮಿಷದ ಮೂವತ್ತೈದು ಸೆಕೆಂಡ್ಗಳಲ್ಲಿ ನಿಮಗೆ ಬಿ ಎಡ್ ಮಾಡುವುದು ಬೇಡ ಅಥವಾ ಬೇಕು ಅಂತ ತಿಳಿಸ್ಕೊಡ್ತಾ ಬರ್ತೇನೆ. ಬಿ ಎಡ್ ಅನ್ನೋದಂತೂ ಒಂದು ಪ್ರೊಫೆಷ್ನಲ್ ಕೋರ್ಸ್ ಆಗಿರೋದ್ರಿಂದ ಬಿ ಎಡ್ ಮಾಡುವುದು ಉತ್ತಮ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈಗಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಬಿ ಎಡ್ ಅನ್ನುವಂತಹ ಒಂದು ಬ್ಯಾಚುಲರ್ ಆಫ್ ಎಜುಕೇಷನ್ ಅಂತ ಒಂದು ಕೋರ್ಸ್ ನಿಮಗೆ ಎಲ್ಲ ಎಲ್ಲರೂ ಒಂದು ಕಡೆ ಒಂದು ಕಡಿಮೆ ಸಂಬಳದಲ್ಲಾದರೂ ಸಹಿತ ನಿಮಗೆ ಜೀವನವನ್ನು ಮಾಡಿ ಅಥವಾ ಜೀವನವನ್ನು ಕಟ್ಟಿಕೊಳ್ಳುವ ಹಾಗೆ ಒಂದು ನಿಮ್ಮನ್ನು ರೂಪಿಸುವಂಥದ್ದು ಅಂತ ಈ ಮೂಲಕ ಹೇಳ್ಬೋದು. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ, ನಿಮಗೆ ಟಿ ಇ ಟಿಯನ್ನು ಕಂಪ್ಲೀಟ್ ಮಾಡಿಕೊಂಡ್ರೆ, ಬಿ ಎಡ್ ನಂತರ ನೀವು ಟಿ ಇ ಟಿಯನ್ನು ಕಂಪ್ಲೀಟ್ ಮಾಡಿಕೊಂಡ್ರೆ ನೆಕ್ಸ್ಟ್ ಸಿ ಇ ಟಿಯನ್ನು ಬರೀಬೇಕಾಗುತ್ತೆ. ಯಾಕಂತಂದರೆ ಈ ಒಂದು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಅಥವಾ ಪಿ ಎಸ್ ಆಗಿರ್ಬೋದು, ಪಿ ಸಿ ಆಗಿರ್ಬೋದು, ಇನ್ನೀ ಇನ್ನಿತರ ಒಂದು ಸರ್ಕಾರದ ಒಂದು ಹುದ್ದೆಗಳಿಗೆ ಹೋಲಿಸಿದರೆ ಟೀಚರ್ ಪೋಸ್ಟ್ಗಳಲ್ಲಿ ಒಂದು ಕಾಂಪಿಟೇಷನ್ ಕಡಿಮೆ ಇರುತ್ತೆ. ಅಂದರೆ ಹೋಲಿಸಿದರೆ ಮಾತ್ರ, ಅದಕ್ಕೆ ಹೋಲಿಸಿದರೆ ಕಡಿಮೆ ಇರುತ್ತೆ. ಸೊ ಆದ ಕಾರಣವೂ ಒಂದು ಬಿ ಎಡನ್ನು ಚಾಯ್ಸ್ ಮಾಡಬಹುದು. ಆದರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಯಾವುದೇ ರೀತಿಯಾಗಿ ಟೀಚರ್ ಒಂದು ಜಾಬನ್ನು ಮಾಡ್ತಾ ಇಲ್ಲ. ಸೊ ನಿಮಗೆ ಗೊತ್ತಿರುವ ಹಾಗೆ ಈಗ ತಾನೇ ಡಿಗ್ರಿ ಮುಗಿಸಿರುವಂಥ ವಿದ್ಯಾರ್ಥಿಗಳು ಬಿ ಎಡ್ ಒಂದು ಅಡ್ಮಿಷನ್ಗೋಸ್ಕರ ಕಾಯ್ತಾ ಇರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ನಿಮಗೆ ಇದುವರೆಗೂ ಸರ್ಕಾರಿ ಸೀಟ್ನ ಬಿ ಎಡ್ನ ಒಂದು ಪ್ರವೇಶಾತಿಗಳು ಇದುವರೆಗೂ ಪ್ರಾರಂಭವಾಗಿಲ್ಲ. ಅಕ್ಟೋಬರ್ ತಿಂಗಳಲ್ಲಿ ಪ್ರಾರಂಭವಾಗಬಹುದು, ಅಂತೆ ಕಂತೆಗಳ ಒಂದು ಮಾಹಿತಿ ಇರುವಂಥದ್ದು. ಇದುವರೆಗೂ ಒಂದು ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಬಂದಿಲ್ಲ. ಸೊ ಈಗ ಬಿ ಎಡ್ ಮಾಡಿದರೆ ಉದ್ಯೋಗ ಅವಕಾಶಗಳು ಎಲ್ಲೆಲ್ಲಿ ಸಿಗುತ್ತೆ ಅಂತ ನೋಡೋದಾದರೆ, ನಿಮಗೆ ಗೌರ್ಮೆಂಟ್ ಟೀಚರ್ ಆಗಲಿಕ್ಕೆ ಎಲ್ಲ ಅರ್ಹತೆಗಳಿರುತ್ತೆ. ಅದಾದ ನಂತರ ನಿಮಗೆ ಈ ಹಾಸ್ಟೆಲ್ ವಾರ್ಡನ್ ಆಗಿರ್ಬೋದು, ಗೌರ್ಮೆಂಟ್ ಬಿಟ್ಟು ಖಾಸಗಿ ಸಂಸ್ಥೆಗಳಲ್ಲಿ ನೀವು ಎಲ್ಲ ಕಡೆ ಕೆಲಸ ಮಾಡ್ಬೋದು, ಖಾಸಗಿ ಶಾಲೆಗಳಲ್ಲಾಗಿರ್ಬೋದು, ಎಲ್ಲ ಕಡೆ ನಿಮಗೆ ಆರಾಮದಾಯಕವಾಗಿರುವಂತಹ ಒಂದು ಕೆಲಸ ಸಿಗುತ್ತೆ. ಮತ್ತೊಮ್ಮೆ ಮಕ್ಕಳಾಗಿ ನೀವು ಮಕ್ಕಳೊಂದಿಗೆ ಬೆರೆಯುವುದೇನಾದರೂ ಒಂದು ಜಾಬ್ ಅಥವಾ ಒಂದು ಉದ್ಯೋಗ ಅಂತಿದ್ರೆ ಅದು ಟೀಚರ್ ಜಾಬ್ ಅಂತಲೇ ಹೇಳ್ಬೋದು. ನೀವು ಮತ್ತೊಮ್ಮೆ ನಿಮ್ಮ ಹಳೆಯ ನಲಿಕಲಿ ಒಂದು ತರಗತಿಗೆ ನೀವೇ ಮಕ್ಕಳಾಗಿ ಹೋಗುವಂತಹ ಒಂದು ಸದ್ಯದ ಮಟ್ಟಿಗೆ ನಿಮಗೆ ಬ್ರೀಫ್ ಆಗಿ ಹೇಳುವಂಥ, ಅಂದರೆ ಬಿ ಎಡ್ನಲ್ಲಿ ನೀವು ಯಾವ ಸಬ್ಜೆಕ್ಟ್ ತೆಗೆದುಕೊಳ್ಬೇಕು, ಕನ್ನಡ ಮೀಡಿಯಮ್, ಇಂಗ್ಲೀಷ್ ಮೀಡಿಯಮ್ ಸಿಕ್ಕಾಪಟ್ಟೆ ಇರುವಂಥದ್ದು. ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳಿದರೆ ಉತ್ತರಿಸಲು ಪ್ರಯತ್ನಿಸ್ತೇನೆ. As a B Ed student ಆಗಿ, ಒಬ್ಬ ಬಿ ಎಡ್ ಸ್ಟೂಡೆಂಟಿಗೆ ಮಾತ್ರ ಅದ್ರ ಬಗ್ಗೆ ನಾಲೆಜ್ ಇರುತ್ತೆ. ಆದ ಕಾರಣ ನಿಮಗೆ ಈ ಒಂದು ವಿಡಿಯೋನ ಮಾಡಿರುವಂಥದ್ದು. ಬಹಳ ದಿನಗಳಾಗಿತ್ತು ವಿಡಿಯೋ ಮಾಡಿದೆ, ಸ್ವಲ್ಪ ಒಂದು ತಿಂಗಳ ಕಾಲ ಗ್ಯಾಪ್ ಕೊಟ್ಟಿದ್ದೆ. ಸೊ ಅದೇ ಬಿ ಎಡ್ನಲ್ಲಿ ಹೆವಿ ಪ್ರೆಷರ್ ಇರುತ್ತೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಮ ಸ್ನೇಹಿತರಿಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ ಹೆಚ್ಚಿನದಾಗಿ share ಮಾಡಿ. ಬಿ ಎಡ್ ಮಾಡಬೇಕಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡಿ. ಅಲ್ಲೂ ಕೂಡ ಒಂದು ಕಾಂಪಿಟೇಷನ್ ಕಡಿಮೆ ಇದೆ ಸದ್ಯದ ಮಟ್ಟಿಗೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್. ಒಂದು.